ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅವಳು ನೋಡಿ ಬಂತಷ್ಟೇ ನಮಗೆ. Thank you sir. Sir ಬನ್ನಿ.
I think
ಎಲ್ಲ ಸ್ನೇಹಿತರು, ಎಲ್ಲ ನನ್ನ ಹೀರೋಗಳು ದಯವಿಟ್ಟು ಮೇಲ್ಗಡೆ ಬರ್ಬೇಕು. ವಿಜಯ್ ಸರ್, ಯೋಗಿ, ಎಲ್ಲರೂ, ವಶಿಷ್ಠ.
The Rise of Ashoka ಸಿನಿಮಾದ ಮುಖ್ಯ ಅತಿಥಿಯಾಗಿ ಆಗಮಿಸಿ ನಮ್ಮ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಂತಹ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much Ravi sir.
ಏನಾ ಜೋರಾಗಿ ಹೇಳ. ಏನ?
ಕಡೆಯದಾಗಿ ಎಲ್ಲ ಸಲ ನಿಂತ್ಕೊಂಡು ಗೆಲ್ಲೇಬೇಕು ಈ ಸಿನಿಮಾ ಅಂತ ನಿಂತಿರುವಂತ ಎಲ್ಲ ರಿಪೋರ್ಟರ್ಗಳು ನನ್ನ ಜೊತೆಗಿದ್ದೀರಾ. ನನ್ನ ಮೀಡಿಯಾದ ಎಲ್ಲ ಗೆಳೆಯರು, ನಿಮ್ಮನ್ನ ಯಾವತ್ತು ಮರೆಯಲ್ಲ, ನನ್ನ ನೆನಪಿದೆ. ಪ್ರತಿಯೊಂದು ಹಂತದಲ್ಲಿ ನಿಂತಿದ್ದೀರಾ. ಹಾಗೆ ನನ್ನ ಹೆಂಡತಿ ಮತ್ತೆ ನನ್ನ ಫ್ಯಾಮಿಲಿ, ನನ್ನ ಗೆಳೆಯರು ಎಲ್ಲರಿಗೂ thank you, thank. ಅವಳು ನೋಡಿ ಬಂತಷ್ಟೇ ನಮಗೆ. Thank you sir. Sir ಬನ್ನಿ.
I think
ಎಲ್ಲ ಸ್ನೇಹಿತರು, ಎಲ್ಲ ನನ್ನ ಹೀರೋಗಳು ದಯವಿಟ್ಟು ಮೇಲ್ಗಡೆ ಬರ್ಬೇಕು. ವಿಜಯ್ ಸರ್, ಯೋಗಿ, ಎಲ್ಲರೂ, ವಶಿಷ್ಠ.
The Rise of Ashoka ಸಿನಿಮಾದ ಮುಖ್ಯ ಅತಿಥಿಯಾಗಿ ಆಗಮಿಸಿ ನಮ್ಮ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಂತಹ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much Ravi sir.
ಏನಾ ಜೋರಾಗಿ ಹೇಳ. ಏನ?
ಕಡೆಯದಾಗಿ ಎಲ್ಲ ಸಲ ನಿಂತ್ಕೊಂಡು ಗೆಲ್ಲೇಬೇಕು ಈ ಸಿನಿಮಾ ಅಂತ ನಿಂತಿರುವಂತ ಎಲ್ಲ ರಿಪೋರ್ಟರ್ಗಳು ನನ್ನ ಜೊತೆಗಿದ್ದೀರಾ. ನನ್ನ ಮೀಡಿಯಾದ ಎಲ್ಲ ಗೆಳೆಯರು, ನಿಮ್ಮನ್ನ ಯಾವತ್ತು ಮರೆಯಲ್ಲ, ನನ್ನ ನೆನಪಿದೆ. ಪ್ರತಿಯೊಂದು ಹಂತದಲ್ಲಿ ನಿಂತಿದ್ದೀರಾ. ಹಾಗೆ ನನ್ನ ಹೆಂಡತಿ ಮತ್ತೆ ನನ್ನ ಫ್ಯಾಮಿಲಿ, ನನ್ನ ಗೆಳೆಯರು ಎಲ್ಲರಿಗೂ thank you, thank you so much, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.